ಮಹಾಜನಗಳೇ, ನಿಮಗೊಂದು ಸಿಹಿ ಸುದ್ದಿ. ಮಾಯಾ ಮಂತ್ರ, ನೀವು ಅದೃಶ್ಯರಾಗಬೇಕೆ, ನಿಮ್ಮ ಗುರುತೆ ಸಿಗದಂತಾಗಬೇಕೆ? ಪರಿಹಾರಕ್ಕಾಗಿ ಕೇವಲ ಐನೂರು ರೂಪಾಯಿ ಮಾತ್ರ.
ರೇಳೆ ಹಿಮ ತುಮ ರೇಹನಿ ಹಮ ಗೋರಿಲ್ಲ ಗಮನಿ ಮನ ತಗಸ್ವಾ ತಗಸ್ವಾಸು.
ಮಹಿಳೆಯರೇ ಮತ್ತು ಮಹನೀಯರೇ, ನಿಮಗೆಲ್ಲರಿಗೂ ನಮ್ಮ ಸ್ವಾಗತ ಸುಸ್ವಾಗತ.
ಉನ ಪೋಸ್ಟರ್ಲಿನ ತಿಂದ ಸೆಳತಿ ಗೋರಿಲ್ಲ ಗಮನಿ ಆ ನೂಸ್ತ್ವ ಲುಡುಕೋ ವೆದ್ಯ ದಿಂಬ.
ನಾವು ಪೋಸ್ಟರ್ ಅಲ್ಲಿ ತಿಳಿಸಿದಂತೆ ನಿಮಗೆಲ್ಲರಿಗೂ ಆ ವಸ್ತುವನ್ನು ಕೊಡಲು ಬಂದಿದ್ದೇವೆ.
ಆಫ್ರಿಕಾ, ಅಮೆರಿಕಾ, ಅಮೆಜಾನ್ ರದೈ ಲಬೆ ಫೈವ್ ತೌಸಂಡ್ ಡಾಲರ್ಸ್.
ಆಫ್ರಿಕಾದಲ್ಲಿ, ಅಮೆರಿಕಾದಲ್ಲಿ, ಅರ್ಜೆಂಟೀನಾದಲ್ಲಿ, ಅಮೇಜ್ನಲ್ಲಿ ಇದರ ಬೆಲೆ ಐದು ಸಾವಿರ ರೂಪಾಯಿ.
ಇಂಡಿಯಾ ಗಿರಿನಜ ಉನಾ ಲವಕೆ ಫೈವ್ ಹಂಡ್ರೆಡ್ ರುಪೀಸ್. ವೆದ್ಯ ತಿಳ್ಕೊ.
ಭಾರತೀವಾಸಿಗಳಿಗೆ ಕೇವಲ ಐನೂರು ರೂಪಾಯಿಗೆ ಕೊಡುತ್ತಿದ್ದೇವೆ.
ನಿಬಾ ನಿಬಾ ಸಿದರಿಕ.
ಬನ್ನಿ ಬನ್ನಿ, ಖರೀದಿಸಿ ಖರೀದಿಸಿ.
ಮೇಡಮ್, ಅದೇನು ಅಂತ ಪರೀಕ್ಷೆ ಮಾಡೇ ಬಿಡೋಣ. ಕೇವಲ ಐನೂರು ರೂಪಾಯಿ ತಾನೆ?
ಹಾಗಂತ ಓಕೆ.
ದಾರಿ ಬಿಡಿ, ದಾರಿ ಬಿಡ್ರಿ, ದಾರಿ ಬಿಡ್ರಿ.
ಓಹೋ, ಪೊಲೀಸರುವನ ರೆದ್ದ ದಿಂಬ. ಪೊಲೀಸ್ ರೇವರೆ ಸಿದಿರಿಕ ಸಿದಿರಿಕ.
ನಮ್ ಗುರುಗಳು ಹೇಳ್ತಾ ಇದ್ದಾರೆ, ಪೊಲೀಸ್ನವರು ಇದನ್ನ ಕೊಂಡ್ಕೊಂಡ್ರೆ ಕಳ್ಳರನ್ನ ಹಿಡಿಯಕ್ಕೆ ಸುಲಭ ಆಗ್ತದೆ ಅಂತ. ಬನ್ನಿ ಖರೀದಿಸಿ.
ಈ police hmm hmm twenty percent discount.
ಪೊಲೀಸ್ನವರಿಗೆ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡು ಅಂತ ನಮ್ ಗುರುಗಳು ಹೇಳ್ತಿದ್ದಾರೆ.
ಗೋಪಾಲ್, ನೋಡಿದ್ರಾ, ಪೊಲೀಸ್ನವ್ರಿಗೆ twenty percent discount. Very good, very good.
Hmm ಲಕಾವುರ wear wear tell tell.
ಇದನ್ನ ರಾವ್ಗಾಲದಲ್ಲಿ ಧರಿಸ್ಬೇಕು, ಇಲ್ಲದಿದ್ರೆ ಕೆಲಸ ಮಾಡೋದಿಲ್ಲ.
ಗುರುಗಾರು ಗುರುಗಾರು, ನಾಕಿ ನಾಕಿ.
ಓಹೋ, ಮನ ಮನ. Take one free one.
ಸೆಟ್ಟರಿಗೆ ಒಂದು ತೆಗೆದುಕೊಂಡರೆ ಒಂದು ಉಚಿತ.
Okay okay.
ನದಿಮ್ಮು ರವಾನುಬ ವೆತ್ತೇರುವ. Thank you, thank you.
ನಾವು ಮತ್ತೆ ಮುಂದಿನ ಭಾನುವಾರ ಬರುತ್ತೇವೆ.
Thank you, thank you.
ಬನ್ನಿ ಬನ್ನಿ ಬನ್ನಿ. ನಡಿ ನಡಿ.
ಆ ಹಾ ಆ
ಆ ಶಂಕರಪ್ಪ ಊರ್ ತುಂಬಾ ಸಾಲ ಮಾಡ್ಬಿಟ್ಟು ಊರ್ ಬಿಟ್ಟು ಹೋಗ್ಬೇಕು ಅಂತಿದ್ದ. ಈಗ ಅವ್ರು ಕೊಟ್ಟಿದ್ದನ್ನ ಹಾಕೊಂಡು ಯಾರ್ ಕಣ್ಗೂ ಕಾಣ್ದಂಗ್ ತಿರ್ಗಾಡ್ತಾನೆ. ಹಬ್ಬ ಕಣೆ ಅವನ್ಗೆ.
ಏ ನಿನ್ನ ಮುಂಚೆನೆ ಹೇಳಿದ್ರೆ ನಾನು ಒಂದ್ ತಗೊಂಡ್ಬಿಡ್ತಿದ್ನಾ?
ಬ್ಯಾಡ್ ಲಕ್, ನನ್ಗೊಂದ್ ಸಿಕ್ಕಿದ್ರೆ ಕಾರ್ಗೋಗಿ ವೀರಪ್ಪನ್ನೇ ಹಿಡಿದ್ಬಿಡ್ತಿದ್ದೆ. ಮಿಸ್ ಆಗೋಯ್ತು. ಛೇ.
ಹಾಕೊಂಡ್ರೆ ಮನುಷ್ಯ ಕಾಣ್ದೇ ಇರೋಂಥದ್ದ ಆಫ್ರಿಕಾದ್ದು ಏನಿರ್ಬೋದು? ಅರೆ ಮೈ ಗಾಡ್,
ನಾನ್ ಕಾಣಿಸ್ತಾ ಇದ್ದೀನ ಮೇಡಮ್? ನಾನ್ ಕಾಣಿಸ್ತಾ ಇದ್ದೀನ ಗೋಪಾಲ್ ಗಾರು? ನಾನ್ ಕಾಣಿಸ್ತಾ ಇದ್ದೀನ? ನಾನ್ ಕಾಣಿಸ್ತಾ ಇದ್ದೀನ? ನಾನ್ ಕಾಣಿಸ್ತಾ ಇದ್ದೀನ? ನಾನ್ ಕಾಣಿಸ್ತಾ ಇದ್ದೀನ ಮೇಡಮ್?
ಭೂತ, ಭೂತ, ಛೇ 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 ಛೇ, ಮೋಸ ಮೋಸ.
ಕೃಷ್ಣ, ಏ ಕೃಷ್ಣ, ಕೃಷ್ಣ.
ಏಯ್, ಯಾಕ್ರ ಕಾಯಿಗಳು ಹಂಗ್ ಕೂಗ್ತಾ ಇದ್ದೀರಾ? ಏಯ್, ಏನ್ರ?
ನಮ್ ರಾಮು ಊರಿಗೆ ಬರ್ತೀಯನಂತೆ ಕಣ.
ಹೌದಾ?
ಹ್ಞೂ. ಹ್ಯಾಗ್ ಬರ್ತಾನೆ, ಯಾವ್ದ್ರಲ್ಲಿ ಬರ್ತಾನೆ ಏನು ಹೇಳಲ್ವಂತೆ. ಆದ್ರೆ ಅವ್ನ್ ಮನೆ ಸರಕ್ ಮುಂಚೆ ನೀನ್ ಅವನ ಗುರ್ತಿಡಿಬೇಕಂತೆ.
ಕಾಕಾ ಹೋಟ್ಲಿಗೆ ಫೋನ್ ಮಾಡಿ ಹೇಳಿದಾನೆ, ಇದು ಬೆಟ್ಟಿಂಗ್ ಅಂತೆ, ಚಾಲೆಂಜ್.
ಅವ್ನು ಹ್ಯಾಗ್ ಬರ್ಬೋದು? ಆಟೋಲೋ, ಬಸ್ಸಲ್ಲೋ, ಕಾರಲ್ಲೋ? ಅವನ್ ಕತ್ತೆ ಮೇಲೆ ಬರ್ಲಿ, ನಾನ್ ಕಣ್ಣಿಡ್ತೀನಿ ಕಣ.
ಒಂದ್ ಐದು ರೂಪಾಯಿ ಕಡಲೆಕಾಯಿ ಕೊಡಪ್ಪ.
ಐದು ರೂಪಾಯಿ ಕೊಡಲ್ಲ, ಒಂದೇ ರೂಪಾಯಿ ಕೊಡೋದು.
ಏನಯ್ಯ, ಐದು ರೂಪಾಯಿ ಕಡಲೆಕಾಯಿ ಕೇಳಿದ್ರೆ ಒಂದ್ ರೂಪಾಯಿ ಕೊಡ್ತೀನಿ ಅಂತೀಯ, ಯಾಕಯ್ಯ?
ಐದು ರೂಪಾಯಿ ಕೊಟ್ರೆ ನಿಮ್ ಫ್ರೆಂಡ್ ಕೃಷ್ಣ ಬಂದು ಎಗ್ಗಾ ಮುಗ್ಗಾ ಹೊಡಿತಾನೆ.
ಕೃಷ್ಣ ಅರೆ ಎಲ್ಲಿ ಎಲ್ಲಯ್ಯ?
ಇಲ್ಲೇ ನಿಮ್ ಕಣ್ಣು ಮುಂದೆನೇ ಇದ್ದಾನೆ.
ಏ ಏ ಕೃಷ್ಣ, ಆ ಕೃಷ್ಣ ಕೃಷ್ಣ ಕೃಷ್ಣ, ಹ್ಮ್ ಏನೋ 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 ನೀನು ಅವತಾರ. ಛೇ, ನಾನ್ ಕೆಟ್ಟೆ. ಒಟ್ಟಾರೆ ನಾನು ಕಡಲೆಕಾಯಿ ತೊಳಕ್ ನಿಲ್ಲಿಸ್ಲೇಬಾರ್ದಾಗಿತ್ತು.
ಹ್ಮ್, ನೀನು ತೆನ್ನಾಲಿ ರಾಮಕೃಷ್ಣ ಮನೆ ಪಕ್ಕದಲ್ಲಿದ್ದೆ, ಅಣ್ಣ ನಾನು ಎದುರುಗಡೆ ಇದ್ದವನು. ಇಬ್ರು ಒಂದೇ ಸ್ಕೂಲು. ನೀನು ಕಡ್ಲೆಕಾಯಿ ಗಾಡಿ ನೋಡಿದ ತಕ್ಷಣ ಡಮಾರ್ ಅಂತ ಬೀಳ್ತೆ ಅಂತ ಗೊತ್ತಿತ್ತು, ಅದಕ್ಕೆ ಪ್ರೀ ಪ್ಲಾನ್ ಗಾಡಿ ನಿಲ್ಸಿದೆ. ಹೆಂಗೆ?
ಆಯ್ತಪ್ಪ ಆಯ್ತಪ್ಪ, ಪಂದ್ಯದಲ್ಲಿ ನೀನೇ ಗೆದ್ದೆ, ಹತ್ತು ಬಾ ಗಾಡಿ ಹೋಗೋಣ.
ನೋ ನೋ ನೋ, ನೀನ್ ನಮ್ಮ ಮನೆಗೆ ಬರ್ಬೇಕು, ನಮ್ಮ ಅಜ್ಜಿ ಕಾಲು ಡೈ ಹೊಡಿಬೇಕು, ಅವಳ ಕೈ ತುತ್ತು ತಿನ್ಬೇಕು, ಆಮೇಲೆ ನಾನು ನಿಮ್ಮ ಮನೆ ಬರೋದು. ಓಕೆ?
ಹಾಗ? ಆಹಾ ಅಜ್ಜಿ, ಇಂಥ ಕೈತು ತಿಂದು ಎಷ್ಟು ವರ್ಷ ಆಗೋಗಿತ್ತು ಗೊತ್ತಾ?
ಹ್ಮ್ ಹ್ಮ್
ನನಗಂತೂ ಹೋಟ್ಲಲ್ಲಿ ತಿಂದು ತಿಂದು ಅಡಿಗೆ ರುಚಿನೇ ಮರ್ತು ಹೋಗಿತ್ತು. ಇವತ್ತೇ ನಿಜವಾದ ಅಡಿಗೆ ರುಚಿ ಏನು ಅಂತ ನನಗೆ ಗೊತ್ತಾಗಿದ್ದು. <laughs> ಸ್ವಲ್ಪ ಹಾಕಿ.
ನೋಡಪ್ಪ, ನೀನು ಬೇಗ ಮದುವೆ ಮಾಡ್ಕೋ. ನೀನ್ ಬರೋ ಹೊತ್ತಿಗೆ ನಿನ್ ಹೆಂಡತಿ ರುಚಿ ರುಚಿಯಾಗಿ ಅಡಿಗೆ ಮಾಡಿ ಬಡಿಸ್ತಾಳೆ.
ಹ್ಮ್ ಹ್ಮ್
<laughs> ಎಲ್ಲಾದ್ರೂ ಉಂಟೇನಜ್ಜಿ, ಈಗಿನ ಕಾಲದ ಹೆಣ್ಮಕ್ಳಿಗೆ ಯಾರಿಗೆ ಇಷ್ಟು ಚೆನ್ನಾಗಿ ಅಡಿಗೆ ಮಾಡಕ್ ಬರುತ್ತೆ?
Good morning sir.
Good morning.
Sir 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 ಇವತ್ತು ನಿಮ್ಮನ್ನು ನೋಡಿ ನನ್ಗೆ ಬಹಳ ಸಂತೋಷ ಆಯ್ತು ಸರ್.
ಯಾಕೆ, ಅಂಥದ್ದೇನು ವಿಶೇಷ? ಯಾವತ್ತೂ ನೋಡಿರ್ಲಿಲ್ವಾ?
ನೋಡಿದ್ದೆ ಸರ್, ನಿನ್ನೆ ನನ್ನ ಕನಸಿನಲ್ಲಿ ನೀವು ಬರ್ತಿರೋ ಏರೋಪ್ಲೇನು ಆಕ್ಸಿಡೆಂಟ್ ಆಗಿ ನೀವು ಸತ್ತೋಗಿದ್ರಿ ಸರ್. ಸದ್ಯ ಹಾಗಾಗ್ಲಿಲ್ವಲ್ಲ. ಆ ಕೆಟ್ಟ ಕನಸು ಬಿದ್ದ ಮೇಲೆ ನಿಮ್ಮನ್ನ ನೋಡೋ ತನಕ ನನ್ನ ಮನಸ್ಸಿಗೆ ಸಮಾಧಾನನೇ ಇರ್ಲಿಲ್ಲ ಸರ್. ಈಗ ನೋಡಿದ್ನಲ್ಲ, ಬಹಳ ಸಂತೋಷ ಆಯ್ತು ಸರ್. ಆ
ಇವತ್ತೇ ನಿನ್ ಕೆಲಸದಿಂದ ತೆಗೆದಾಕಿದ್ದೀನಿ, ನಾಳೆಯಿಂದ ನಿನ್ ಕೆಲ್ಸಕ್ಕೆ ಬರ್ಬೇಡ. Get out, get out.
sir ಯಾಕೆ ಸರ್? ಸರ್ ಸರ್ ನನ್ನ ಕೆಲಸ ಸರ್.
ಅಲ್ಲಯ್ಯ, ಅವ್ನ್ ಯಾಕಯ್ಯ ಕೆಲ್ಸದಿಂದ ತೆಗೆದಾಕ್ಬಿಟ್ಟೆ? ಅಲ್ಲ, ಅವನಿಗಂತ ಕನ್ಸು ಬಿದ್ರೆ ಅವನ್ ತಪ್ಪ?
ನೋಡ ಕೃಷ್ಣ, ಅವನ್ ಕೆಲಸ ಏನು?
ವಾಚ್ಮನ್.
Night watchman. ರಾತ್ರಿ ಹೊತ್ತು ಸರಿಯಾಗಿ ಡ್ಯೂಟಿ ಮಾಡದೆ ನಿದ್ದೆ ಮಾಡಿದಾಗ ತಾನೇ ಅವನಿಗೆ ಕನಸು ಬಿದ್ದಿರೋದು. ಅದಕ್ಕೆ ಅವನ ಗೆಟ್ ಔಟ್ ಮಾಡ್ಬಿಟ್ಟೆ.
ಹಲೋ, ನೀವು ಜಪಾನಿಂದ ಬಂದ್ರಾ?
ಯಾಕಪ್ಪ?
ಜಪಾನ್ ಒಂಥರ ಸ್ಪೀಡ ತಲೆ ಓಡಿಸ್ಬಿಟ್ರಲ್ಲ ಅದಕ್ಕೆ.
<laughs> ಕಮಾನ್. ಏ ಕೃಷ್ಣ, ಎರಡು ಐಸ್ ಕ್ರೀಮ್ ತಗೊಂಡ್ ಬರೋ.
ಓ, ಏ ಯಾವ್ದಾರು ಹೋಟ್ಲಲ್ಲಿ ಕೂತ್ಕೊಂಡು ಮಹಾರಾಜನ್ ತಿನ್ನೋಣ ಗುರುವೆ.
ಅದೆಲ್ಲ ಮಾಮೂಲ್ ಕಣ ನನಗೆ. ಈಗ ನನಗೆ ಫುಟ್ಪಾತ್ ಮೇಲೆ ತಿನ್ಬೇಕು ಅನ್ನೋದೇ ಇಷ್ಟ. ತಗೊಂಡ್ ಬಾ ಹೋಗ.
ಫುಟ್ಪಾತ್ ಪೊರುಕಿ.
Idiot. You you rascal!
What is this?
ಎಷ್ಟು ಕೊಬ್ಬು ನಿನ್ಗೆ, ರಸ್ತೆಲ್ ನನ್ನ ಕರೀತೀಯಾ? ಸ್ಟುಪಿಡ್.
ನಾನೇನ್ ಮಾಡಿದೆ?
ನಿಮ್ ಮನೇಲಿ ಹೆಣ್ಮಕ್ಳಿಲ್ವಾ? ನಿಂಗ್ ಅಕ್ಕ ತಂಗಿರ ಇಲ್ವಾ?
Who are you?
What happen madam?
ಕೋತಿ ಕುಣಿತಾ ಇದೆ ನೋಡು.
Lady commissioner A K forty seven. ಏನಾಯ್ತಪ್ಪ?
ಅಲ್ಲ, ಹುಡುಗಿ ಅಂತ ಸುಮ್ಮನೆ ಬಿಟ್ರೆ ಎಲ್ರೆದ್ರಿಗೂ ನನಗೆ ಹೊಡೆದಲ್ಲ. ಎಷ್ಟು ಕೊಬ್ಬಿರ್ಬೇಕು ಅವಳಿಗೆ.
ಏನ್ ಊರಿಗೆ ಹಂಚಿದ್ರೆ ಕಾಲ್ ಕೆಜಿ ಉಳಿಬೋದು.
ಯಾರಿಗಾದ್ರೂ ಸರಿಯಾಗಿರೋರು ಹೇಳಿ ಅವಳು ಕೊಬ್ಬು ಬೆಳೆಸ್ತೀನಿ ಇರು.
ಯಾರು ಯಾಕೆ ಬೇಕು, ನಾನೇ ಇಲ್ವೇ?
ಆ ಅಂದ್ರೆ ನೀನು ಅವಳು ಕೊಬ್ಬು ಬೆಳೆಸ್ತೀಯ?
ಯಾಕೆ ಸಂದೇಹನಾ?
<laughs> ಅದಷ್ಟು ಸುಲಭನಾ? ಅದೆಲ್ಲ ನಿನ್ ಕೈಲಿ ಮಾಡೋಕ್ಕಾಗಲ್ಲಪ್ಪ.
ರಾಮೋ, ಈ ಕೃಷ್ಣನ್ ಬಗ್ಗೆ ನಿನಗೆ ಗೊತ್ತಿಲ್ಲ.
ಅಂದ್ರೆ
ಏನ್ ಬೇಕಾದ್ರೂ ಮಾಡ್ತೀನಿ, ಮನಸ್ಸಿಟ್ರೆ ಅವಳಿಗೆ ರೇಪು ಮಾಡ್ತೀನಿ.
<laughs> ಆಮೇಲೆ ಪೊಲೀಸವ್ರು ನಿನ್ ಒಳಗೆ ಹಾಕ್ತಾರೆ.
ಹೆದರ್ಕೋಬೇಡ, ಇದೊಂಥರ ಹೊಸ ರೇಪ್. ಅವಳನ್ನ ಮುಟ್ಟದಂಗೆ ರೇಪ್ ಮಾಡ್ತೀನಿ.
ಏನು, ಅವಳ ಮುಟ್ತೇನೆ ರೇಪ್ ಮಾಡ್ತೀಯಾ?
ಅದನ್ನ ರೇಪ್ ಅಂತ ಯಾರು ಪ್ರೂವ್ ಮಾಡಕ್ಕಾಗಲ್ಲ.
Hmm, then it's a challenge.
ನಾನ್ ಗೆದ್ರೆ ಏನ್ ಕೊಡ್ತೀಯಾ?
ಆ ನೀನೇನ್ ಕೇಳ್ತೀಯೋ ಅದನ್ನ ಕೊಡ್ತೀನಿ. ಅದ್ ಸರಿ, ಒಂದ್ ವೇಳೆ ನೀನ್ ಸೋತ್ರೆ?
<laughs> ನನ್ನ ಜೀವನದಲ್ಲಿ ರೇ ಅನ್ನೋ ಪದಕ್ಕೆ ಅರ್ಥನೇ ಗೊತ್ತಿಲ್ಲ. ನಿನ್ ಕತ್ತಲ್ಲಿರೋ ಚೈನ್ ರೆಡಿ ಮಾಡ್ಕೋ.
ಓಕೆ.
ಓಕೆ.